Audio Jungle.
ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಕ್ತಕ್ಕೆ ರಕ್ತವೇ ಪ್ರತಿಕಾರ ಎಂಬುವ ಮಾತುಗಳು ಭೀಮಾ ತೀರದಲ್ಲಿ ಆಗಾಗ್ಗೆ ಕೇಳಿ ಬರುತ್ತಿವೆ. ಅದೇ ತರ ಇಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಬರ್ಬರ ಹತ್ಯೆ ನಡೆದಿತ್ತು. ಕಟಿಂಗ್ ಮಾಡಿಸಲೆಂದು ಸಲೂನ್ಗೆ ಹೋದ ವೇಳೆ ಕಣ್ಣಿಗೆ ಖಾರಪುಡಿ ಎರಚಿ ಬರ್ಬರವಾಗಿ ಕೊಂದಿದ್ದಾರೆ. ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಕಾರ್ಯಗಳನ್ನು ಮಾಡುತ್ತಿದ್ದರೂ ಆತನ ಕೊಲೆಯಾಗಿದೆ. ಹಾಗಾದರೆ ಆತನ ಕೊಲೆಗೆ ಕಾರಣವೇನು? ಕೊಲೆ ಮಾಡಿದವರು ಯಾರು? ಬನ್ನಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ಏನಂತಾರೆ.
ಈರೋಜು ಎಂಟು ನಲವತ್ತೈದರಿಂದ ಒಂಬತ್ತು ಗಂಟೆಯ ಮಧ್ಯದಲ್ಲಿ ನಮ್ಮ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವರ ನಿಂಬರ್ಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗುತ್ತೆ. ಅದನ್ನು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಭೀಮನಗೌಡ ಬಿರಾದರ್ ಅನ್ನುವಂಥ ವ್ಯಕ್ತಿ ಸುಮಾರು ನಲವತ್ತ್ಮೂರು ವರ್ಷ ವಯಸ್ಸು, ಆ, ಆತನ ಮರ್ಡರ್ ಆಗಿರೋದು ಕಂಡು ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತು ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತು ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ತಂಡಗಳು ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಜನನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದರಲ್ಲಿ ಆ, ನಾಲ್ಕು ಜನದಲ್ಲಿ ಆ, ರಜೀವುಲ್ಲಾ ಮಕಾಂದರ್ ಮತ್ತು ವಾಸಿಂ ಮನಿಯಾರ್, ಫಿರೋಜ್ ಶೇಖ್ ಮತ್ತು ಇನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ ನಾಲ್ಕು ಜನ ವ್ಯಕ್ತಿಗಳನ್ನ ಈಗಾಗಲೇ ನಾವು ಆ, ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಆ, ಇವರೇ ಆರೋಪಿತರು ಅನ್ನೋದನ್ನು ಕೂಡ ಕಂಡು ಬಂದಿದೆ. ಸೊ ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಆ, ಈ ನಾಲ್ಕು ಜನ ಕೂಡ in one or the other way ಏನು ಡಿಸೀಸ್ಡ್ ಇದ್ದಾನೆ ಭೀಮನಗೌಡ ಆ, ಬಿರಾದರ್, ಆ, ಅವನ ಕೈಯಲ್ಲಿ ಆ, ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು ಒಂದು ಲಕ್ಷ ರೂಪಾಯಿ ತೊಗೊಂಡಿತ್ತು ಮತ್ತು ಏನೋ ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂತೇಳಿ. ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಆ, ಇದ್ದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತಂತ ಹೇಳ್ತಾರೆ. ಈ ಕಡೆ ಆಶ್ರಯ ಮನೆಯೂ ಬಂದಿರಲ್ಲ ಮತ್ತು ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು three fifty three with atrocity case ಒಬ್ಬರು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಆ ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮುನಿಯಾರ್ನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ.
ಹಾಂ, ಜಾಕೀರ್ ಮನೆ.
ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ. ಇವನು ಕೂಡ ಮುಂಚೆ ಆ, ಈಗ ಡಿಸೀಸ್ಡನ್ನ ಮನೆ ಕೆಲಸನೂ ಮಾಡಿರ್ತಾನೆ. ಮತ್ತು ಇವನು ಎಮ್ ಸ್ಯಾಂಡು ಮತ್ತು ಕಡಿನ ಕೊಡಬೇಕು ಅನ್ನೋದಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವನು ದುಡ್ಡು ಕೇಳಕ್ಕೆ ಹೋಗಿರ್ತಾನೆ, ಅದು ಕೂಡ ಇವನಿಗೆ ಬಂದಿರಲ್ಲ. ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ವಹಿಸಿರ್ತಾನೆ ಅನ್ನುವಂಥದ್ದು ಒಂದು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು ಏನು ಇವನಿಂದ ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಆ, ಕಳೆದ ಸುಮಾರು ದಿನಗಳಿಂದ ಈತನಿಗೆ ಏನಾದರೂ ಮಾಡಬೇಕು ಅಂತಂತೇಳಿ ಇವತ್ತು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ.
ಲಘು ಬರ್ಬಾರ್ದು.
ಇವತ್ತು ಆತ ಹೇರ್ ಕಟ್ ಸಲೂನ್ ಅಂಗಡಿಗೆ ಬೆಳಿಗ್ಗೆ ಸುಮಾರು ಎಂಟೂವರೆ ಪೌಣೆ ಒಂಬತ್ತರ ಸುಮಾರು ಹೇರ್ ಕಟ್ ಸಲೂನ್ ಅಂಗಡಿಗೆ ಬಂದಾಗ ಆ, ಅಲ್ಲಿ ಈತ ಬಂದಿರೋದು ಗೊತ್ತಾಗಿ ಇವರು ನಾಲ್ಕು ಜನ ಸೇರಿ ಕಂಟ್ರಿ ಮೇಡ್ ಪಿಸ್ತೂಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ. ಈ ಕಂಟ್ರಿ ಮೇಡ್ ಪಿಸ್ತೂಲ್ ಎಲ್ಲಿಂದ ಬಂತು, ಹೇಗೆ ಬಂತು, ಏನು ಬಂತು, ಮತ್ತು ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದರು, ಮತ್ತು ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವ ಅಥವಾ ಬೇರೆ ಇನ್ನೂ ಆ, ತನಿಖೆಯ ಆಯಾಮಗಳು ಎಲ್ಲ ಆ್ಯಂಗಲ್ಸ್ಗಳಲ್ಲಿ ಕೂಡ ಇದನ್ನು ತನಿಖೆಯನ್ನು ಕೈಗೊಂಡು ಆ, ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನ ವಿಚಾರಣೆಗೆ ಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಿಗೆ ಒಳಪಡಿಸಲಾಗುತ್ತೆ.
ಸರ್, ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಜಾಕೀರ್ ಮಣಿಯಾರ್ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಮತ್ತೆ ಅಧ್ಯಕ್ಷ ಆಗ್ತೀನಿ ನಾನು ಅಂತ ಹೇಳೋದಕ್ಕೆ ಭೀಮನಗೌಡ ಇದ್ರೆ ನನಗೆ ಅವಕಾಶ ಸಿಗಲ್ಲ ಅಂತ ಹೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಎಲ್ಲ ಆರೋಪಗಳನ್ನು ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಇದನ್ನು ತನಿಖೆಯನ್ನು ಮಾಡ್ತೀವಿ. ಜಾಕೀರ್ ಮಣಿಯಾರದ್ದು ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ ಖಂಡಿತವಾಗಿಯೂ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಸರ್, ಇದಕ್ಕೂ ಭೀಮಾ ತೀರಕ್ಕೂ ಲಿಂಕ್ ಇದೆ, ಅದೇ ಹೇಳ್ತಾ ಇದ್ದಾರೆ ಸರ್.
Thank you. ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಈಗೇನು ಆ, ತಾವು ಕೇಳ್ತಾ ಇರುವಂಥ ಪ್ರಶ್ನೆ ಭೀಮಾ ಏನು ಇವನು ಒಂದು ಮುಂಚೆನೂ ಕೂಡ ಡಿಸೀಸ್ಡ್ ಇದ್ದಾನೆ, ಮುಂಚೆನೂ ಕೂಡ ಮರ್ಡರ್ ಕೇಸುಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ.
ತೀರದ
ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಅದೇನು ಬೆಳಕಿಗೆ ಕಂಡು ಬಂದಿಲ್ಲ. ಇದು ಆ, ಏನು ನಾಲ್ಕು ಜನ ಇದ್ದಾರೆ ಆರೋಪಿತರು ಇವಾಗ ಸದ್ಯಕ್ಕೆ, ಅವರು ಕೂಡ ಅದೇ ಹಳ್ಳಿಯವರೇ ಇದ್ದಿದ್ದಿದೆ. Preliminary investigation is showing some.
Sir, ಇನ್ಮೇಲೆ ಎಷ್ಟು ಕೇಸ್ಗಳಿದ್ದವು?
Thank you.
ಭೀಮಾ ತೀರ ಎಂದರೆ ತಕ್ಷಣ ಇಲ್ಲಿ ರಕ್ತಪಾತ ಇತಿಹಾಸ ನೆನಪಾಗುತ್ತೆ. ಭೀಮಾ ತೀರದಲ್ಲಿ ಕೊಲೆ, ಸುಲಿ ಸುಲಿಗೆ, ದರೋಡೆ ಪ್ರಕರಣ ಹತೋಟಿಗೆ ಬಂದಿದೆ ಎಂಬುವಷ್ಟರಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಭೀಮಾ ತೀರದಲ್ಲೊಂದು ಕೊಲೆ ನಡೆದಿತ್ತು. ಕೊಲೆಯಾದಂಥ ವ್ಯಕ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದ. ಹೌದು, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ ಎಂಬಾತನ ಬರ್ಬರ ಕೊಲೆಯಾಗಿತ್ತು. ಆತ ಬೆಳಗ್ಗೆ ತಮ್ಮ ತೋಟದ ಮನೆಯಿಂದ ಗ್ರಾಮಕ್ಕೆ ಬಂದು ಕಟಿಂಗ್ ಶಾಪ್ನಲ್ಲಿ ಕಟಿಂಗ್ ಮಾಡಿಸಬೇಕೆಂದು ಕಟಿಂಗ್ ಅಂಗಡಿಗೆ ಕುರ್ಚಿಯ ಮೇಲೆ ಕುಳಿತಿದ್ದ. ಹಿಂದೆ ಬಂದಂತಹ ದುಷ್ಕರ್ಮಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿ ಗುಂಡಿನ ದಾಳಿ ನಡೆಸಿದ್ದಾರೆ. ಮೂರ್ನಾಲ್ಕು ಸುತ್ತು ಗುಂಡು ಹಾರಿಸಿ ಕೊಲೆಗೈದು ಆರೋಪಿಗಳು ಪರಾರಿಯಾಗಿದ್ದಾರೆ. ಇನ್ನು ಕಳೆದ ಆಗಸ್ಟ್ ಇಪ್ಪತ್ತೊಂದರಷ್ಟೇ ತಾನು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ತನ್ನ ಆಪ್ತನಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಟ್ಟು ಗ್ರಾಮದಲ್ಲಿ ಮತ್ತಷ್ಟು ಹವಾ ಕ್ರಿಯೇಟ್ ಮಾಡಿದ್ದ.
ಇನ್ನು ಮುಂಬರುವ ಎಲೆಕ್ಷನ್ ನಲ್ಲಿಯೂ ಗ್ರಾಮ ಪಂಚಾಯತಿಗೆ ಸ್ಪರ್ಧಿಸಿ ಗೆಲ್ಲೋಕೆ ರೆಡಿಯಾಗಿದ್ದ. ಅಷ್ಟೇ ಅಲ್ಲದೆ ಸ್ಥಳೀಯರ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿದ್ದ. ಹೀಗೆ ಬಿಟ್ರೆ ಭೀಮನಗೌಡ ಹ್ಯಾಟ್ರಿಕ್ ಗೆಲುವು ಸಾಧಿಸಿ ಬಿಡ್ತಾನೆ ಎಂದು ಹತ್ಯೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಇದೇ ಗ್ರಾಮ ಪಂಚಾಯಿತಿ ಸದಸ್ಯ ಇಸ್ಮಾಯಿಲ್ ಮನಿಯಾರ್ ಗ್ಯಾಂಗಿನಿಂದ ಹತ್ಯೆ ಮಾಡಿರುವ ಆರೋಪ ವ್ಯಕ್ತವಾಗಿದೆ. ಇಸ್ಮಾಯಿಲ್ ಮನಿಯಾರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗೋಕೆ ತಯಾರಿಯಲ್ಲಿದ್ದ. ಆದರೆ ಭೀಮನಗೌಡ ಬಿರಾದಾರ್ ಇದನ್ನು ತಪ್ಪಿಸಿ ತನ್ನ ಆಪ್ತನಿಗೆ ಅಧ್ಯಕ್ಷ ಸ್ಥಾನ ಕೊಡಿಸಲು ತಾನೇ ರಾಜೀನಾಮೆ ನೀಡಿದ್ದ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಇನ್ನು ಆತ ರಾಜೀನಾಮೆ ಸಲ್ಲಿಸಿದ ಹಿನ್ನೆಲೆ ಮೊನ್ನೆ ಅಷ್ಟೇ ಭೀಮನಗೌಡ ರಾಜೀನಾಮೆ ಅಂಗೀಕಾರವೂ ಆಗಿತ್ತು. ಆದರೆ ಮತ್ತೆ ತನ್ನ ಆಪ್ತನಿಗೆ ಅಧ್ಯಕ್ಷ ಸ್ಥಾನ ಕೊಡಿಸಿದ್ದಾನೆ ಎಂದು ಹತ್ಯೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಭೀಮನಗೌಡ ಕೊಲೆ ಆಗುತ್ತಲೇ ಗ್ರಾಮದಲ್ಲಿ ಸ್ಮಶಾನ ಮೌನ ವಾತಾವರಣ ನಿರ್ಮಾಣವಾಗಿದೆ. ಇಡೀ ಗ್ರಾಮದ ಜನರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಭೀಮನಗೌಡರಿಗೆ ಕೊಲೆ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಗ್ರಾಮದಲ್ಲಿ ರಸ್ತೆ ತಡೆ ಪ್ರತಿಭಟನೆ ನಡೆಸಿದರು. ಇನ್ನು ಭೀಮನಗೌಡ ಬಿರಾದಾರ್ ಕೂಡ ರೌಡಿ ಶೀಟರ್ ಆಗಿದ್ದ. ಹಿಂದೆ ಧರ್ಮರಾಜ್ ಚಡಚಣ ಕೊಲೆ ಪ್ರಕರಣದ ಆರೋಪಿ ಕೂಡ ಆಗಿದ್ದ. ಆದರೆ ಈಗ ಭೀಮನಗೌಡ ಕೊಲೆ ಹಳೆ ದ್ವೇಷದಿಂದ ಆಗಿದೆಯೋ ರಾಜಕೀಯ ವೈಷಮ್ಯವೋ ಎಂಬ ವಿಚಾರ ಪೊಲೀಸರು ತನಿಖೆಯಿಂದಲೇ ಹೊರಬರಬೇಕಿದೆ.
ನಮ್ ಜೀವ ಬಿಡ್ತೇವ್ರಿ ನಾವ್. ಓ ದಮ್ರಿ, ನಮ್ಮ ಜೀವ ಬಿಡ್ತೇವೆ ನಾವು. ಬರ್ರಿ, ಬೇಕಾದ್ರೆ ಕೇಳಿ, ನಮ್ಮ ಜೀವ ಬಿಡ್ತೇವೆ ನಾವು. ಬಿಡ ಜೀವ ಬಿಡ, ನಮ್ಮ ಜೀವ ಇಲ್ಲಿ ಜೀವ ಸದ್ಯ ಬಿಡ್ತೇವೆ ಜೀವ ನಾವು. ಹಂಗಿಲ್ಲ ಸರ್, ಕೇಳ್ರಿ, ನಾವು ಮಾತಾಡ್ ಕೇಳ್ರಿ ನಿಮ್ಗ. ನಮ್ಮ ಜೀವನ ಬಿಡ್ತೇವ್ರಿ. ನಮ್ಮ ಜೀವ.
ಯಾರಮ್ಮ? ನೋಡಮ್ಮ, ಈಗ ಒಂದು ಪ್ರೊಸೀಜರ್ ಇರ್ತೈತಿ, ಅದು ಅರೆಸ್ಟ್ ಅಂತ ಇರ್ತೈತಿ, ಮುಂದೆ ಕಾನೂನು.
ನಾ ಹೇಳುದ ಅರ್ಥ ಮಾಡ್ಕೊಮ್ಮ. ಏ ನೋಡಮ್ಮ ನೋಡಮ್ಮ, ಇಲ್ಲೇ ಸ್ವಾಧೀನ ಮೊನ್ನೆ ಹತ್ತು ವರ್ಷ ಸಿಗೈತಿ, ಅರ್ಥ ಮಾಡ್ಕೋರಿ. ಸುಮ್ಮನೆ ಹೊಡೆದಾಡಿದ್ರೆ ಯಾರು ಇದು ಆಗೋದಿಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೋರಿ. ಒಂದ್ ಸ್ವಲ್ಪ ಐದು ನಾ ಹೇಳುದನ್ನ ಅರ್ಥ ನಿಮ್ ಊರನರಿಗೂ ಗೊತ್ತೈತಿ ನಾ ಹೆಂಗದೀನಿ ಅಂತ ಹೇಳಿ. ಹಾ, ಯಾರಿಗೂ ಇದನ್ನ ಮಾಡೋದಿಲ್ಲ, ಯಾವ್ದೇ ಕಾರಣಕ್ಕೂ ನಾನು.
ಯಾರು ಸರ್, ಅವ ಕಟಿಂಗ್ ಹೋಗ್ಯಾನ ಊರಾಗ ಕಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಮ್ ಹ್ಮ್
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ ಹೊಡೆದಾರ.
ಹ್ಮ್
ಕಣ್ಣಾಗ ಖಾರ ಹೊಡೆದು ಎಕ್ದಮ್ ಕುರ್ಚಿ ಮ್ಯಾಗ ಕೂತಲ್ಲೇ ಫೈರಿಂಗ್ ಮಾಡ್ಯಾರ.
ಹ್ಮ್
ಕಟಿಂಗ್ ಮಾಡೋನಿ ಸುಮ್ಮನೆ ಖಾರ ಹೊಡೆದಾರ. ಹ್ಞೂ ಹಾಂ ಕಟಿಂಗ್ ಬಂದಾನ ರೀ ಜನ ಬರಂಗ
ಹ್ಮ್ ಕಲ್ಲು ಹ್ಮ್
ಇಟ್ಟಾಗ್ಯದ ರೀ.
ಬಿಡ್ಸಾಕ್ ಬಂದವರಿಗೆ ಹೆದರ್ಸಿದ್ರಂತ,
ಹ್ಞೂ ರೀ, ಬಿಡ್ಸೋದಕ್ಕೆ ಯಾರೇ ಬಂದ್ರು ಖಲಾಸಿ ಮಾಡ್ತೀವಿ ನಾನು ಯಾರು ಹೋಗೇ ಇಲ್ರಿ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಏನ್ ಮಾಡ್ಯಾವು ಯಾ ನಾವು ಊರು ಬಿಟ್ಟು ಒಂದು ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಮ್ದು ಮನೆ ಅದ ರೀ, ಮಗಂದು ನಂದು.
ಹ್ಮ್
ಊರಾಗ ಕಟಿಂಗ್ ಮಾಡ್ಕೊಕ್ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ಅದ್ರಿ ಊರಾಗ.
ನೀವು ಫೋನ್ ಮಾಡಿ ಹೇಳಿದ್ರು.
ಕಡಕಿನವ್ರು ಹೇಳ್ಯಾರ.
ಹ್ಮ್ ನೀವು ಹೋದ್ರಿ?
ಹ್ಞೂ ನಾವೇನು ಅಲ್ಲಿ ಹೋಗಟ್ಟಿಗೆ ಚರ್ಚಾನ್ಕ್ ಒಯ್ದಿದ್ದು ರೀ, ಹಂಗೆ ಚರ್ಚಾನ್ಕ್ ಹೋಗಿ ಈ ಕಡೆ ಬಂದಿದ್ದೇವೆ ನಾವು.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅದು ಇಪ್ಪತ್ತು ಮಂದಿ ಕೂಡ್ಯಾರತ್ರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ? ಹ್ಞೂ.
ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೇನಿಲ್ಲ, ಎದಿಗೆ ಕಿವಿಗೆ ರೀ ಅದೇ.
ಎದಿಗೆ? ಹ್ಮ್
ಆಯ್ತು, ಅದೇ ಹುಡುಗರು ಅವ್ರಿ, ಸಣ್ಣವ್ರು ಏನೋ ಸರ, ಭಾಳ ಸಣ್ಣವ್ರು ಹುಡುಗರು, ಮಾತು ಬರಂಗಿಲ್ಲ ರೀ ಏನೋ ಅವಕ್ಕೆ.
ಎಷ್ಟು ಮಕ್ಕಳು ಭೀಮನವ್ರು? ಮೋಸ ಮಾಡಿಬಿಟ್ರ. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್.
ಹ್ಞೂ ರೀ, ಆ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲ್ಲ ಮಾಡಿ ಮಣ್ಣು ಐತ್ರಿ, ನಮ್ಮದು ಕಳಸೆ ಹೋಯ್ತು ಬಿಡ್ರಿ ಸರ, ಸಾಕು ಬಿಡ್ರಿ ನನಗೆ ಮೊದ್ಲಪ್ಪ ರೀ.
ನಿಮ್ಮ ಹೆಸರು?
ತನ್ನ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಭೀಮಗೌಡ ಬಿರಾದಾರ್ ಅವರು ಮೇಲೆ ದೇವ್ರ ನಿಂಬರಿಗೆ ಅಲ್ಲಿ ಅವರು ಬೆಳಗ್ಗೆ ಎಂಟು ಗಂಟೆಗೆ ಏನು ಕಟಿಂಗ್ ಮಾಡಕ್ಕೆ ಹೋಗಿದ್ರು. ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡಿಕೊಂಡು ಕಣ್ಣಲ್ಲಿ ಖಾರ ಹೋಗೋದು ಅವ್ರ ಮೇಲೆ ಮೂರು ಸುತ್ತಿನ ಗುಂಡನ್ನು ಹಾರಿಸಿರ್ತಾರೆ.
ಏನಾಗಿದ್ರಿ ಏನಾಗಿದ್ರಿ ಬೆಳಗ್ಗೆ?
ಏನ್ ರೀಸನ್ ಏನು?
ರೀಸನ್ ಅಂದ್ರೆ ಏನ್ರಿ, ಅವ್ರದ್ದು ಅಲ್ಲೇ ಊರಾಗಿಂದ ಕೆಲವೊಂದಿಷ್ಟು ಯುವಕರ ಜೋಡಿ ಏನೋ ವೈಷಮ್ಯ ಇತ್ತಂತೇಳಿ ಕೇಳಿ ಬರತ್ತದ್ರಿ. ಹಂಗಾಗಿ ಅವರೇ ಅವ್ರ ಮ್ಯಾಗ ಅಟ್ಯಾಕ್ ಮಾಡ್ಯಾರತ್ತೇಳಿ ಕೇಳಿ ಬರತ್ತದ್ರಿ.
ಅದೇ ಗ್ರಾಮ ಪಂಚಾಯತಿ ಏನೋ
ಈಗ ಆಲ್ರೆಡಿ ಅವರು ಈ ಸದ್ದ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ ಸಾರಿ ದೇವ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು. ಆಮ್ಯಾಗ ಮಾಜಿ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ತಾಲೂಕು ಪಂಚಾಯತಿ ಸದಸ್ಯರಿದ್ದಾರೆ ಅವರು.
ತಾಲೂಕ್ ಪಂಚಾಯತ್ ಸದಸ್ಯ. ಏನು ವೈಷಮ್ಯದಿಂದನೇ ಹಿಂಗೆ ಆಗ್ಯದ?
ಹಾಂ, ವೈಷಮ್ಯದಿಂದ ಅವ್ರ ಮ್ಯಾಗ ಅಟ್ಯಾಕ್ ಆಗೈತೆ.
ಇದೇನು ಗ್ರಾಮ ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕಾಗಿ ಅಂತೇನೋ?
ಅದೇನು ಮೊದಲ ಇತ್ತು, ಆದರೆ ಅದರಿಂದ ಆಗಿತ್ತು ಅಂತೇಳೇನಿಲ್ಲ, ಆದ್ರೆ ವೈಷಮ್ಯ ಇತ್ತು ಅವ್ರ ಮೇಲೆ.
ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ್ಬೋದು.
ಹಾಂ, ಈಗ ಪೊಲೀಸರ ತನಿಖೆ ಆದ ಬಳಿಕ ಗೊತ್ತಾಗ್ತದೆ ರೀ.
ನಿಮ್ಮ ಹೆಸರು?
ದರ್ಯಪ್ಪ ಅಂತ ಹೇಳ್ರಿ.
ಇವ್ರು ಇವ್ರು ಸಾವ್ಕಾರ ಹೆಂಗ್ ಕಾಸು?
ಹಾಂ, ಮಹಾದೇವ್ ಸಾವ್ಕಾರ್ ಅವರಿಗೆ ಭಾಳ ಆತ್ಮೀಯರು. ಮತ್ತು ಆ ಭಾಗದಲ್ಲಿ ಇವ್ರು ಕಾಂಗ್ರೆಸ್ ಮುಖಂಡರು ಇರೋದ್ರಿಂದ ಮಹಾದೇವ್ ಸಾವ್ಕಾರರಾಗಿರಲಿ ಎಲ್ಲರ ಜೊ ಜೊತೆ ಒಳ್ಳೆ ಒಡನಾಟಿತ್ತು. ಹಾಗಾಗಿ ಅದು ಹಿಂಗಾಗಿತ್ತು.
ಇವ್ರ ಮೇಲೆ ಸ್ವಲ್ಪ ಕೇಸ್ಗಳು ಇದ್ದವು.
ಕೆಲವೊಂದು ಕೆಲವೊಂದು ಕೇಸ್ಗಳೊಳಗೆ ಅವರು ಒಬ್ಬರು ಆರೋಪಿ ಆಗಿದ್ದರು.
ಆರೋಪ.
ಧರ್ಮದ ಕೇಸ್ ಆಗಿದ್ರು.
ಹೌದ್ರಿ, ಧರ್ಮರಾಜ್ ಚಡಚಣ ಅವ್ರ ಕೇಸ್ದಲ್ಲಿ ಇವರು ಒಬ್ರು ಆರೋಪಿ ಆಗಿದ್ದರು.
ಆ ಬಳಿಕ ಹೆಂಗಿದ್ರಿ, ಹೆಂಗ್ ಸ್ವಭಾವದ ಹೆಂಗಿತ್ತು ಏನು?
ಇಲ್ಲ, ಒಳ್ಳೆ ವ್ಯಕ್ತಿ ರೀ. ಆಮೇಲೆ ಸಮಾಜ ಸೇವೆ ಮಾಡ್ಲಕ್ಕ ಅವರು ಏಕ್ ನಂಬರ್ ರೀ. ಯಾಕಂದ್ರೆ ಎಲ್ಲರಿಗೆ ಆ ಭಾಗದೊಳಗೆ ಈ ರೀಸೆಂಟಾಗಿ ಸರ್ಕಾರ ದವಾಖಾನೆಯನ್ನು ಆ ಗ್ರಾಮಕ್ಕೆ ಆ ಭಾಗಕ್ಕೆ ಬೇಕಂತೇಳಿ ಸ ಏನೋ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ರು. ಒಳ್ಳೆಯ ಸಮಾಜ ಸೇವೆ ಇತ್ತು. ಆದ್ರೆ ಈ ಥರ ಆಗ್ತದೆ ಅಂತೇಳಿ ಅನ್ಕೊಂಡಿತ್ತಲ್ಲ. ಆದ್ರೆ ಇವತ್ತು ಅವ್ರ ಅಪಾರವಾದ ಅಭಿಮಾನ ಬಳಗಕ್ಕೆ ಭಾಳ ನೋವು ಉಂಟಾಗೈತೆ ರೀ.
ಈಗ ಬೆಳಗ್ಗೆ ಘಟನೆ ಹೆಂಗಾತ್ರಿ, ಏನು ಏನ್ರಿ ಇದು ಬೆಳಗ್ಗೆ ಹೆಂಗೆ?
ಏನದು ನಮಗೆ ಅಲ್ಲಿ ಎಲ್ಲ ಕೇಳಿ ಬರೋದು ಅಂತ ನೋಡ್ಬೇಕಂದ್ರೆ ಕೆಲವೊಂದಿಷ್ಟು ದಿನದ ಹಿಂದೆ ಅವ್ರ ಮ್ಯಾಗ ಪ್ಲಾನಿಂಗ್ ನಡ್ದಿತ್ತಂತೇಳಿ ಸುದ್ದಿ ಅದ ರೀ ಸದ್ಯಕ್ಕೆ.
ಹಾಂ,
ಆದ್ರೆ ಬೆಳಗ್ಗೆ ಏನು ಕಟಿಂಗ್ ಮಾಡ್ಕೊಳಕ್ ಹೋಗಿದ್ರಲ್ಲ, ಏನು ಅಲ್ಲಿ ಕಟಿಂಗ್ ಅಂಗಡಿ ಒಳಗೆ ಹೋಗಿದ್ರು, ಕಾರ ಕಣ್ಣಾಗ ಹೊಡೆದು ಅವ್ರ ಮ್ಯಾಗ ಅಟ್ಯಾಕ್ ಮಾಡಿ
ಎಷ್ಟು ಜನ ಅಟ್ಯಾಕ್ ಮಾಡಿದ್ರು?
ಎಷ್ಟು ಜನ?
ಅಂದಾಜು ಒಂದು ಮೂರ್ನಾಲ್ಕು ಜನ ಅಂತ ಹೇಳತ್ತಾರ್ರಿ.
ಮಾಸ್ಕ್ ಹಾಕೊಂಡ್ ಬಂದಿದ್ರು.
ಹಾಂ ರೀ, ಹಾಂ, ಮಾಸ್ಕ್ ಹಾಕೊಂಡು ಬಂದಿದ್ರು. ಆಮ್ಯಾಗ ಕಣ್ಣಾಗ ಖಾರ ಹೋಗಿದ್ದು ಅವ್ರ ಮ್ಯಾಗ ಮೂರು ಸುತ್ತು
ಆಮೇಲೆ ಯಾರೋ ಬಿಡ್ಸಕ್ ಬರಬಾರ್ದು ಅಂತ ಚಾಕುಗಳು ಇಟ್ಕೊಂಡು ನಿಂತಿದ್ರಂತೆ.
ಅದೇ ರೀ, ಅವ್ರು ನೋಡ್ರಿ ಹೊಡಿಬೇಕಂತ ಬಂದಾಕ್ರ ಅವ್ರೆಲ್ಲ ಸಮವಸ್ತ್ರಗಳ ಫಿಟ್ ಆಗಿ ಇಟ್ಕೊಂಡು ಬಂದಿರ್ತಾರ. ಎಷ್ಟೋ ಮಂದಿ ಹೊಡಿಲಕ್ ಬಂದಾಕ್ರ ಮುಂದೆ ಎಷ್ಟೇ ಮಂದಿ ಬಂದ್ರು ಫೇಸ್ ಮಾಡ್ಬೇಕನ್ನುವಂತ ಆ ಇದ್ರೊಳಗೆ ಬಂದಿರ್ತಾರ್ರಿ ಅವ್ರು.
ಓಕೆ.
ಓಕೆ.
ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ ಎಂಟೂವರೆ ಗಂಟೆಗೆ ಒಂದು ಐದಾರು ಜನ ಬಂದು ಅವರು ಭೀಮಗೌಡ ಏನದ ಬೆಳಿಗ್ಗೆ ಸೇವಿಂಗ್ ಮಾಡ್ಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿ ಬಂದು ಕಟ್ಟಿಂಗ್ ಮಾಡುವ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಅಕ್ಕ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿಂದ ಬಂದು ಐದಾರು ಜನ ಬಂದು ಅವರನ್ನು ಕಣ್ಣ ಕಾರ್ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸಿದ್ದಾರೆ.
ಹೆಂಗಾದ್ರಿ, ಏನು ಬಂದೂಕ್ಲೆ ಹೊಡೆದ್ರು ಎತ್ತರ್ಲಿ?
ಹಾ, ಬಂದೂಕಲ್ಲಿ ಹೊಡೆದಾರೆ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎಟ್ಟು ಗುಂಡಾಗಿ ಹಾರಿ ಅದು
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು ಐದು ಅಂತಾರು, ಒಬ್ರು ಮೂರು ಅಂತಾರು, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾ ಇದೆ ಮೆಸೇಜು.
ಹಾಂ, ಎಲ್ಲೆಲ್ಲಿ ಹರ್ಸ್ಯಾರ?
ಅದು ಅಷ್ಟೇ ತಲೆ ಹಿಂದೆ ಹಿಂಬಲ ಹಿಂಭಾಗದಲ್ಲಿ ಹಾಕಿದೆ.
ಹಾಂ,
ಹಾಂ,
ಯಾವ ಕಾರಣ ರೀ, ಏನ್ ಎದ್ರ ಸಲುವಾಗಿ?
ಏನು ಇಟ್ಟು ದ್ವೇಷ ಯಾಕ್ರಿ ಏನು?
ಅದೇನು ಇತ್ತು ದೇಶ ಅಂತಂದ್ರೆ ನಮಗೆ ತಿಳಿ ಮಟ್ಟಿಗೆ ರಾಜಕೀಯ ವಿಷಮಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದು ದುರಾದೃಷ್ಟನೇ. ಯಾಕಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾ ಇದ್ರು, ಅವ್ರ ಪ್ಯಾನಲ್ದಲ್ಲಿ ಜನ ಆರಿಸಿ ಬರ್ತಾ ಇದ್ರು, ಅವ್ರ ಪ್ಯಾನಲೇ ಬಹುಮತ ಆಗ್ತಾ ಇತ್ತು, ಅವ್ರ ಪ್ಯಾನಲೇ ಅಧ್ಯಕ್ಷ ಆಗ್ತಾ ಇತ್ತು. ಆ ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ಉದ್ದೇಶ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಹಾ, ಯಾವುದೇ ಕಾರಣಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾ ಇತ್ತು.
ಅಂದ್ರೆ ಈ ಸಲ ಏನೋ ಹೆಟ್ರಿಕ್ ಮಾಡೋರು ಇದ್ರತ್ತಲ್ರಿ.
ಹಾ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವ್ರದ್ದು. ಹಾ, ಹ್ಯಾಟ್ರಿಕ್ ಮಾಡುವ ಲೆಕ್ಕ ಇತ್ತು. ಆ ಒಂದು ದುರಾದೇಶ ಇಟ್ಟುಕೊಂಡು ಆ ಕಿಡಿಗೇಡಿಗಳು ಪ್ಲಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಐತ್ರಿ ಅಲ್ಲಿ ಊರಾಗ?
ಅಲ್ಲಿ ಊರಾಗಂತ್ರ ಅವ್ರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು ಎರಡು ವರ್ಷ ಒಂದು ವರ್ಷ ದೀಡ್ ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರರಾಗ
ಹಾಂ, ಇಪ್ಪತ್ತ್ಮೂರರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಅದು ಇದೇ ರಾಜಕೀಯ ಪಂಚಾಯತಿ ಒಳಗೆ ಇರೋದೆಲ್ಲ ಅದೇ ಇದೇ ರೀ.
ಏನಾಗಿತ್ರ ಅವಾಗ ರೀ?
ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು ರೀ ಅದು.
ಅದ್ರ ಸಲುವಾಗಿ.
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದ್ವೇಷ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೆ ಅನ್ನೋ ದುರಾದ್ವೇಷ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನಗ ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳ ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಂ,
ಭೀಮನಗೌಡ ಇವ್ರು ಊರಾಗ ಜನರ ಜೊತೆಗೆ ಹೆಂಗಿದ್ರು, ಏನಿತ್ತು?
ಅವರು ಭೀಮನಗೌಡರು ಹೇಳ್ಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ ದೀನ ದಲಿತರಾಗಲಿ ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾ ಇದ್ರು. ಅವ್ರು ಜನರ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ರು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾ ಇದ್ರು. ಊರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪಾ ಅಂತಂದ್ರೆ ಬಾಂಧವ ನಿರ್ಮಾಣಿಸಿದ್ರು.
ಓಕೆ
ಆಮೇಲೆ ಎರಡ್ನೂರು ಮನೆಗಳನ್ನು ಸಹಿತ ತಂದಿದ್ರು ಅವರು. ಆ ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ ಬೆನ್ನತ್ತಿ ಬಡವರಿಗೆ ಆಶ್ರಯ ಸಹಿತ ಕೊಟ್ಟಿದ್ರು ಅವರು.
ಓಕೆ ಓಕೆ
ಇವೆಲ್ಲ ಒಳ್ಳೆ ರೀತಿಯಿಂದ ಒಳ್ಳೆ ಬೆಳವಣಿಗೆ ಆಗೋದ್ರಿಂದ ಅವ್ರಿಗೆ ಸಹಿಸಲಾರದ ಕಾಲ ಆಗ್ಯದ ನಮಗೆ ಹಿಂಗೆ.
ಆಮೇಲೆ ಇನ್ನೊಂದು ಮಾತು ಕೇಳಿದ್ವಿ, ಏನ್ರದು ಅದೇನ್ರದು ಎಷ್ಟು ವರ್ಷದಿಂದ ರೀ
ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ. ಇದು ಇಲ್ಲಪ್ಪ ಅಂತಂದ್ರೆ ಇವು ಒಂದು ಇಪ್ಪತ್ತೈದು ವರ್ಷ ಐತ್ರಿ.
ಅವ್ರ ಮನೆ?
ನಾನು ನೋಡ್ಲಿಕ್ಕ ಈಗ ನಾನು ರಾಜಕೀಯ ಬಂದದ್ದು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ. ಈಗ ಅವ್ರು ಇಪ್ಪತ್ತೈದು ವರ್ಷ ಐತು. ಅವ್ರ ಅಪ್ಪರು ಹಿಡಿದು ಅದೇ ರೀ, ಅವ್ರ ಅಪ್ಪರು ಹಿಡಿದು ರಾಜಕೀಯ ಇದೆ. ಅವರು ಅಧ್ಯಕ್ಷ ಆದ್ರು, ಜನರಿಗೆ ಬೇಕಾದವ್ರು ಮಾಡ್ತಾ ಇದ್ರು ಅವೆಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇತ್ತು ಅವರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು. ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ದು ಆಟ ನಡಿಲಾರ ಬಟ್ಟಕ್ಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನು ಮಾಡಿದಾರೋ ಅದು ಭಗವಂತ ಗೊತ್ತಿರಿ, ನನಗೆ ಗೊತ್ತಿಲ್ಲ. ಆದ್ರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದ್ರೆ ಇದು ಅನಿಸ್ಲಾಗತ್ತೆ ನಮಗೆ.
ನಿಮ್ಮ
ಏನ್ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವ್ರು
ಪುರಾಣರೇ ಮಾಡಿದ್ದಾರೆ, ಪುರಾಣವರೇ ಮಾಡಿದ್ದಾರೆ. ಹಾಂ ಹಾಂ ರೀ,
ಪರಿಚಯಸ್ಥರೇ ಪರಿಚಯಸ್ಥರೇ ಮಾಡಿದ?
ಪರಿಚಯಸ್ಥರಲ್ಲ, ಪರಿಚಯ ಪರಿಚಯಸ್ಥರನ್ನು ಊರಾಗಿನ ಇದ್ದವರು ಅವ್ರು ಅವರು ಅವರು ಕೂಡ ವೈಷಮ್ಯ ಇದ್ದಿರ್ಬೋದು. ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅವರು.
ಮೊದಲೆಲ್ಲ ಪ್ಲ್ಯಾನ್ ಹಾಕಿದ್ರ ಹೆಂಗಿರೋದು?
ಅವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆ ಪ್ಲ್ಯಾನ್ ಮಾಡ್ಯಾರೋ, ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಇವ್ರು ನನ್ನ ಮಟ್ಟಿಗೆ.
ಈ ಘಟನೆಯಲ್ಲಿ ನೋಡಿದ ಕಣ್ಣ ಖಾರ ಖಾರ ಪುಡಿ ಅದು ಎಲ್ಲ ತಂದಾರಂದ್ರ
ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿ.
ಏನ್ ಅನ್ಸತ್ರಿ ಹಾಡಾಗ್ಲಿ ಈ ತರ ಹಿಂಗ?
ಹಾಂ ಹಾಂ ಎಂಟೂವರೆ ಗಂಟೆಗೆ ಆಗೈತೆ ನೋಡಿ ಸರ್, ಕಟಿಂಗ್ ಮಾಡುವ ಅಂಗಡಿಯಲ್ಲಿ ಅಲ್ಲಿ ಆಗೈತೆ ಇದು ವಿಷಯ.
ಅದೇ ಬೆಳ್ ಈಗ ಊರಾಗೆಲ್ಲ ಭಯದ ವಾತಾವರಣ ಇದೆ.
ಭಯದ ವಾತಾವರಣ ಭಯಂಕರ. ಎಲ್ಲ ಊರಾಗ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ಮನುಷ್ಯ ಅಲ್ಲಿ ಕಣ್ಣ ನೀರು ತೆಗಿತಾ ಇದ್ದಾನೆ. ಎಲ್ಲರೂ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕರಾಳವಾದ ದಿನ ಇವತ್ತಿನ ದಿವಸ ನಮಗೆ ಅನಿಸ್ತಾ ಇದೆ. ಹಾಂ, ನನ್ನ ಹೆಸರು ಅಲ್ಲಾಬಕ್ಷ ಬೋರ್ಗಿ ಅಂತೇಳಿ.
ಒಂಬತ್ತು ಒಂಬತ್ತುವರೆ ಗಂಟೆಗೆ ಆಗೈತೆ ಸರ್ ಇದು. ಬೆಳಗ್ಗೆ ಬೆಳಗ್ಗೆ ಸೇವೆ ಮಾಡ್ಕೋಬೇಕಂತ ಹೇಳಿ ಊರಲ್ಲಿ ಬಂದಿದ್ದಾರೆ ಸರ್. ಸೇವೆ ಮಾಡ್ಕೋತಲ್ಲ ಅಷ್ಟು ಕುರ್ಚಿ ಮೇಲೆ ಕೂತಾರ್ರಿ, ಫೈರಿಂಗ್ ಮಾಡಿದ್ರು ಸರ್.
ಈಗ ಅಂದ್ರೆ ಅವ್ರ ಪಿಸ್ತೂಲ್ ಇತ್ತು, ಜೀವ ರಕ್ಷಣೆಗೆ ಇಟ್ಕೊಂಡು.
ಇತ್ತು ಸರ್, ಮತ್ತು ಸ್ವಲ್ಪ ಅವ್ರು ಬಿಟ್ಟು ಬಂದಾರ್ರಿ, ಮರ್ತಾರ್ರಿ ಅವರು. ಅವರು ಏನು ಮತ್ತು ಅವ್ರ ಟೈಮೇ ಹಿಂಗೆ ಇತ್ತಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್.
ಈಗ ಯಾವ ಯಾವ ಕಾಗಿ ಹೊಡೆದಿರ್ಬೋದು.
ಈ ಪಂಚಾಯತಿ ಎಲೆಕ್ಷನ್ ಸರ್, ಇದು ಬಿಟ್ಟು ಏನೋ ಇಲ್ರಿ.
ಹಾಂ.
ಇದೇನು ಅವ್ರ ಆಸ್ತಿ ಇವ್ರು ಕಸ್ಕೊಂಡಿಲ್ಲ, ಇವ್ರ ಆಸ್ತಿ ಅವ್ರು ಕಸ್ಕೊಂಡಿಲ್ರಿ.
ಉಳ್ದವ್ರು
ಬರೀ ಎಲೆಕ್ಷನ್ ರೀ. ಊರ್ ನಮ್ಮ ಕೈಯ ತೊಗೋಬೇಕು ಅನ್ನೋದು ಅಷ್ಟೇ ಅವ್ರ ಅವ್ರಿಗೆ.
ಉಳ್ದವ್ರ ಜೊತೆ ಒಡನಾಟ ಹೆಂಗಿತ್ತು ನಿಮ್ದು?
ಏ ಒಡ್ನಾಟ ಎಲ್ಲ ಕಡೆ ಕೇಳ್ರಲ್ಲ ಸರ್, ಯಾರಿಗೆ ಊರ ದೇವ್ರಂಬರಿ ಕೇಳ್ರಿ, ಚಡಚಣ ಕೇಳ್ರಿ, ಜಿಗಜಣಿ ಕೇಳ್ರಿ, ಹಿಂಚಿಗೇರಿ ಕೇಳ್ರಿ, ಜಿಲ್ಲಾಗ ಯಾವ ಊರಾಗ ಕೇಳ್ತೀರಿ ಕೇಳ್ರಿ, ಭೀಮನಗೌಡ ಬಿರಾದಾರ ಅಂತ ಹೇಳ್ರಿ,
ಹಾಂ. ಒಳ್ಳೆ ಹೊಡ್ತ.
ಕೇಳ್ರಿ ಸರ.
ಈಗ ಎಷ್ಟು ಗಂಟೆಗೆ ಆಗೈತೆ ಮತ್ತು ಹೆಂಗೆ?
ಇದು ಒಂಬತ್ತು ಒಂಬತ್ತುವರೆ ಗಂಟೆ ಆಗ್ಯದ ಸರ್. ನಾ ಬೆಳಿಗ್ಗೆ ನಾ ಮನೆಯಲ್ಲಿದ್ರಿ,
ಅಲ್ಲ, ಗೌಡ್ರ ಕಡೆಯವ್ರು ಯಾರು ಹುಡುಗರು ಅದು ಇಲ್ಲ, ಜನ ಬಿಡ್ಸಕ್ಕೆ ಹೋಗಿಲ್ಲ?
ಒಂದು ಹುಡುಗಿ ಇತ್ತು ಸರ್ ನಮ್ಮದೊಂದು, ಅವ್ರ ಹತ್ರ ಐತ್ರಿ. ಅವ್ನಿಗೆ ಕಣ್ಣಾಗ ಖಾರ ಹೊಡೆದಾರ ಸರ್ ಪೂರಾ.
ಏನೇನು ಮಾರಕಾಸ್ತ್ರಗಳನ್ನ ತಂದಿದ್ರು?
ಪಿಸ್ತೂಲ್ ಒಂದ್ರಿ, ಒಂದು ಚಾಕು ರೀ, ಒಂದು ರಾಡ್,
ಹಾಂ. ಎಷ್ಟು ಜನ ಇದ್ರು?
ನಾಲ್ಕು ಜನ ಇದ್ರಿ ಸರ್. ಹಾಂ, ಲೋಕಲ್ ಸರ್.
ಅಲ್ಲ, ಮಾಡಿರೋಂಥವ್ರು ಇದನ್ನು ಮಾಡಿದ್ರು ಅಂತ ಅದೇ ಊರವ್ರು?
ಹಾಂ, ಎಲ್ಲ ನಿಮ್ಮ ದೇವ್ರ ನಿಂಬರಿಗೆ ಸರ್.
ಒಟ್ಟು ಪಂಚಾಯತಿ ಎಲೆಕ್ಷನ್ಸ್ ಬಗ್ಗೆ
ಹಾಂ, ಎಲ್ಲ ಪಂಚಾಯತಿ ಎಲೆಕ್ಷನ್ಸ್ ಅಲ್ಲ ಸರ್, ಇವು ಬಿಟ್ಟು ಬೇರೆ ಏನೂ ಇಲ್ಲ.
ನಿಮ್ಮ ಹೆಸರು?
ಶಿವಾನಂದ್ ಪೂಜಾರಿ ಅಂತ ಹೇಳಿ ಸರ್.